Hi everyone, welcome to my channel. ತಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತವನ್ನು ಕೋರುತ್ತಾ, ಇವತ್ತಿನ ವಿಡಿಯೋದಲ್ಲಿ ನಾನು ತಮ್ಮೊಂದಿಗೆ 2025-26ನೇ ಸಾಲಿನ ಮೊರಾರ್ಜಿ ಸಿಕ್ಸ್ತ್ ಅಡ್ಮಿಷನ್ಗೆ ಸಂಬಂಧಪಟ್ಟಂತೆ ಕೆಲವೊಂದಿಷ್ಟು ಇಂಪಾರ್ಟೆಂಟ್ ಅಪ್ಡೇಟ್ಸ್ಗಳನ್ನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ತಾವೆಲ್ಲರೂ ಕೂಡ ಈ ವಿಡಿಯೋವನ್ನು ವೀಕ್ಷಿಸಿ ಮತ್ತು ನಮ್ಮ ಚಾನಲನ್ನು ಮೊದಲ ಬಾರಿ ನೋಡ್ತಾ ಇರೋರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಅದೇ ರೀತಿಯಾಗಿ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ನೋಡಿ, ನಿನ್ನೆ ದಿನಾಂಕ 24ನೇ ಏಪ್ರಿಲ್ 2025ರಂದು ಇಲ್ಲಿ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗಳ ಮೊದಲ ಸುತ್ತಿನ ಸೀಟು ಹಂಚಿಕೆಯನ್ನು ಇಲ್ಲಿ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಇವರು ಪ್ರಕಟ ಮಾಡಿರುತ್ತಾರೆ. ಮತ್ತು ಈಗಾಗಲೇ ಮೊದಲ ಸುತ್ತಿನ ಸೀಟು ಹಂಚಿಕೆಯಲ್ಲಿ ಯಾರ್ಯಾರು ಆಯ್ಕೆಯಾಗಿದ್ದರೆ, ತಾವೆಲ್ಲರೂ ಕೂಡ ಇಲ್ಲಿ ಈ ವಿಡಿಯೋದಲ್ಲಿ ತಿಳಿಸುವಂತಹ ಎಲ್ಲ ದಾಖಲೆಗಳನ್ನು ಸಿದ್ಧವಾಗಿಟ್ಕೊಂಡು, ಇಲ್ಲಿ ಸರ್ಕಾರವೇ ತಿಳಿಸಿದಂತೆ, ಅಂದರೆ ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿಯವರು ಹೊರಡಿಸಿದಂಥ ಒಂದು ಆದೇಶದಲ್ಲಿ 29ನೇ ಏಪ್ರಿಲ್ 2025ರ ಒಳಗಾಗಿ ಇಲ್ಲಿ ಮೊದಲನೇ ಸುತ್ತಿನ ಸೀಟು ಹಂಚಿಕೆಯಲ್ಲಿ ಸೆಲೆಕ್ಟ್ ಆದಂಥ ವಿದ್ಯಾರ್ಥಿಗಳು ಅಡ್ಮಿಷನನ್ನು ಮಾಡಲೇಬೇಕು. ಒಂದು ವೇಳೆ ತಾವು ಅಡ್ಮಿಷನ್ ಮಾಡದೇ ಹೋದಲ್ಲಿ ತಮ್ಮ ಸ್ಥಾನ ಅಥವಾ ತಮ್ಮ ಸೆಲೆಕ್ಟ್ ಆಗಿರುವಂಥ ಸ್ಥಳ ಅದು ರಿಜೆಕ್ಟ್ ಆಗ್ಬೋದು ಆ ಸ್ಕೂಲಿಂದ ತಮ್ಮದು. ಹಾಗಾಗಿ ತಾವುಗಳು ಮಾಡಬೇಕಾಗಿರೋದು, ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಿರುವಂತಹ ಎಲ್ಲ ದಾಖಲೆಗಳನ್ನು ತಾವು ಸಿದ್ಧವಾಗಿಟ್ಕೊಂಡು, ಸಂಪೂರ್ಣವಾಗಿ ಮಾಹಿತಿಯನ್ನು ನೋಡಿ, ಎಲ್ಲ ದಾಖಲೆಯನ್ನು ಸಿದ್ಧವಾಗಿಟ್ಕೊಂಡು ಮೊದಲು ತಾವು ಏನು ಮಾಡಿ ಅಡ್ಮಿಷನನ್ನು ಮಾಡಬೇಕು. ತಡ ಮಾಡಬೇಡಿ. ಇಲ್ಲಿರುವಂಥ ಎಲ್ಲ ದಾಖಲೆಗಳನ್ನು ನೋಡ್ತಾ ಹೋಗಿ, ನಾನು ನಿಮ್ಗೆ ತಿಳಿಸ್ತಾ ಇದ್ದೀನಿ. ಮೊದಲನೇದಾಗಿ ನೋಡಿ, ಇಲ್ಲಿ 2025-26ನೇ ಸಾಲಿನ ಆರನೇ ತರಗತಿ ದಾಖಲಾತಿಗಾಗಿ ಸಲ್ಲಿಸಬೇಕಾದಂತಹ ದಾಖಲಾತಿಗಳು. ಇಲ್ಲಿ ಮೊದಲನೇದಾಗಿ ಮೂಲ ವರ್ಗಾವಣೆ ಪ್ರಮಾಣ ಪತ್ರ, ಅಂದರೆ TCಯನ್ನು ತಾವು ಸಿದ್ಧವಾಗಿಟ್ಕೋಬೇಕು. ಐದನೇ ತರಗತಿ ಅಂಕಪಟ್ಟಿ ಮತ್ತು ಇಲ್ಲಿ ಐದನೇ ತರಗತಿ ಅಂಕಪಟ್ಟಿ ಅಂದ ಕೂಡಲೇ ಅದು ಒರಿಜಿನಲ್ ಅಲ್ಲ, ಜೆರಾಕ್ಸ್ ಕೇಳ್ತಾರೆ. ಆದರೆ ಇಲ್ಲಿ TCಯನ್ನು, ಮೂಲ ವರ್ಗಾವಣೆ ಪ್ರಮಾಣ ಪತ್ರವನ್ನು ಒರಿಜಿನಲ್ ಕೊಡಬೇಕಾಗುತ್ತದೆ. ಹಾಗಾಗಿ ಇಲ್ಲಿ ವರ್ಗಾವಣೆ ಪ್ರಮಾಣ ಪತ್ರ ಇದು ಆನ್ಲೈನ್ TC ಆಗಿರುತ್ತದೆ. SATSನಿಂದ ಇದು ಆನ್ಲೈನ್ TCಯನ್ನು ತೆಗೆದುಕೊಳ್ಬೇಕಾಗುತ್ತದೆ. ಮತ್ತು ಐದನೇ ತರಗತಿ ಅಂಕಪಟ್ಟಿ ಕೂಡ ಇಲ್ಲಿ ಆನ್ಲೈನಲ್ಲಿ ಸ್ಯಾಟ್ಸ್ ಮೂಲಕ ಇದನ್ನು ಪಡೆದುಕೊಳ್ಳಿ. ಇನ್ನು ಜಾತಿಯ ಆದಾಯ ಪ್ರಮಾಣ ಪತ್ರ ಮೂಲ ಮತ್ತು ಜೆರಾಕ್ಸ್ ಪ್ರತಿ ಎರಡನ್ನೂ ಕೇಳ್ತಾರೆ. ಅದೇ ರೀತಿಯಾಗಿ ವಿದ್ಯಾರ್ಥಿಯ ಆಧಾರ್ ಕಾರ್ಡ್ ಜೆರಾಕ್ಸ್ ಪ್ರತಿ ಮತ್ತು ವಿದ್ಯಾರ್ಥಿಯ ಬ್ಯಾಂಕ್ ಪಾಸ್ಬುಕ್ ಜೆರಾಕ್ಸ್ ಪ್ರತಿ ಆಗಿರ್ಬೋದು, ತಂದೆ ತಾಯಿಯ ಆಧಾರ್ ಕಾರ್ಡ್ ಜೆರಾಕ್ಸ್ ಪ್ರತಿ, ರೇಷನ್ ಕಾರ್ಡ್ ಜೆರಾಕ್ಸ್ ಪ್ರತಿ, ವಿದ್ಯಾರ್ಥಿಯ ಇತ್ತೀಚಿನ ಭಾವಚಿತ್ರಗಳು ಎರಡು, ವೈದ್ಯಕೀಯ ಪ್ರಮಾಣ ಪತ್ರ, ಮೆಡಿಕಲ್ ಸರ್ಟಿಫಿಕೇಟ್ ಮತ್ತು 10 20 ರೂಪಾಯಿ ಬಾಂಡ್ ಪೇಪರ್, ಒಂದು ಪಾರ್ಟಿ ಪಾಲಕರ ಹೆಸರು ಮತ್ತು ಎರಡನೇ ಪಾರ್ಟಿ ಪ್ರಾಂಶುಪಾಲರ, ಯಾವ ಶಾಲೆ ಆಯ್ಕೆ ಆಗಿರ್ತಾರೆ ಆ ಸಂಬಂಧಪಟ್ಟ ಹಾಗೆ ಎರಡನೇ ಪಾರ್ಟಿ ಅವರಾಗಿರ್ತಾರೆ. ಇನ್ನೊಂದು ವಿಶೇಷ ವರ್ಗಕ್ಕೆ ಸೇರಿದವರಾಗಿದ್ದರೆ ಅದರ ಪ್ರಮಾಣ ಪತ್ರ, ಉದಾಹರಣೆಗೆ ಅಂಗವಿಕಲ ಆಗಿರ್ಬೋದು, ವಿಧವಾ ಆಗಿರ್ಬೋದು, ಅಥವಾ ಒಬ್ಬ ಪೋಷಕರು, ಅಲೆಮಾರಿ ಆಗಿರ್ಬೋದು, ಪೌರ ಕಾರ್ಮಿಕ ಆಗಿರ್ಬೋದು, ಆಶ್ರಮ ಶಾಲೆ ಇತ್ಯಾದಿ, ಅದಕ್ಕೆ ಸಂಬಂಧಪಟ್ಟಂಥ ಪ್ರಮಾಣ ಪತ್ರಗಳು. ಇನ್ನು ಫೈಲ್ ಒಂದು, ಅದೇ ರೀತಿಯಾಗಿ ಮೊರಾರ್ಜಿ ಪ್ರವೇಶ ಪರೀಕ್ಷೆಯ ಹಾಲ್ ಟಿಕೆಟ್ ಮತ್ತು ಎರಡು ಲಕೋಟೆಗಳು. ಇದು ಮೊದಲ ಸುತ್ತಿನ ಆಯ್ಕೆ ಪಟ್ಟಿಯಲ್ಲಿ ವಿದ್ಯಾರ್ಥಿಗಳು ದಿನಾಂಕ 29ನೇ ಏಪ್ರಿಲ್ 2025ರೊಳಗಾಗಿ ಆರನೇ ತರಗತಿ ದಾಖಲಾತಿಯನ್ನು ಪಡೆಯಬೇಕಾಗುತ್ತದೆ. ಮತ್ತು ಸೂಚನೆಗಳನ್ನು ಹೇಳ್ತಿದ್ದಾರೆ, ಈ ಮೇಲಿನ ದಾಖಲೆಗಳು ದಾಖಲಾತಿ ಸಮಯದಲ್ಲಿ ಕಡ್ಡಾಯವಾಗಿ ತರುವುದು ಅಂತ ತಿಳಿಸಿದ್ದಾರೆ. ಹಾಗಾಗಿ ತಾವು ತಡ ಮಾಡಬೇಡಿ. 29ನೇ ಏಪ್ರಿಲ್ 2025ರ ಒಳಗಾಗಿ ಎಲ್ಲ ದಾಖಲೆಗಳನ್ನು ರೆಡಿ ಮಾಡಿಕೊಂಡು ತಕ್ಷಣವೇ ಅಡ್ಮಿಷನ್ ಮಾಡಬೇಕು. 29ನೇ ತಾರೀಕಿನವರೆಗೂ ವೇಟ್ ಮಾಡದೆ ಈಗಲೇ ಹೋಗಿ ತಾವು ಎಲ್ಲ ದಾಖಲೆಯನ್ನು ಸಿದ್ಧವಾಗಿ ಇಟ್ಕೊಂಡು ಅಡ್ಮಿಷನನ್ನು ಮಾಡಿ ಮತ್ತು ಮೂಲ ವರ್ಗಾವಣೆ ಪ್ರಮಾಣ ಪತ್ರವನ್ನು ತಕ್ಷಣವೇ ತಮ್ಮ ಐದನೇ ತರಗತಿ ಕಲಿತಿರುವ ಶಾಲೆಯಿಂದ ಪಡೆದುಕೊಳ್ಳಿ. ಅದರ ಜೊತೆಗೆ ಐದನೇ ತರಗತಿ ಅಂಕಪಟ್ಟಿ ಜೆರಾಕ್ಸ್ ಕೂಡ ಸಲ್ಲಿಸಬೇಕಾಗುತ್ತದೆ. ಹಾಗಾಗಿ ತಡ ಮಾಡಬೇಡಿ ಅಂತ ನಾನು ಈ ಮೂಲಕ ಹೇಳ್ತಾ ಇದ್ದೇನೆ.